ಕೂಡಲ ಸಂಗಮದಲ್ಲಿ ಜನವರಿ 12, 13, 14ರಂದು ನಡೆಯಲಿರುವ 38ನೇ ಶರಣ ಸಮ್ಮೇಳನದ ಪ್ರಚಾರಕ್ಕಾಗಿ ರಾಷ್ಟ್ರೀಯ ಬಸವದಳದಿಂದ ಚಳ್ಳಕೆರೆಯ ಬಿಎಂಜಿಎಚ್ಎಸ್ ಆವರಣದಲ್ಲಿನ ರಂಗಮಂದಿರದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕೂಡಲ ಸಂಗಮದ ಮಹಿಳಾ ಜಗದ್ಗುರು ಗಂಗಾ ಮಾತಾಜಿ, ಬಸವರತ್ನ ತಜೆ ಮಾತಾಜಿ ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ತಾಲೂಕಿನ ಅಧ್ಯಕ್ಷರಾದ ಗೋಕರ್ಣ, ನಗರಸಭೆ ಸದಸ್ಯರಾದ ರಾಘವೇಂದ್ರ, ಲೇಖಕಿ ಡಿ ಶಬ್ರೀನಾ ಮಹಮ್ಮದ್ ಆಲಿ, ಸರ್ಪಭೂಷಣಯ್ಯ, ತಿಪ್ಪೇಶ್ ಮತ್ತಿತರರು ಭಾಗವಹಿಸಿದ್ರು.
ಒಂದು ಊರಿಗೆ ಭಿಕ್ಷೆಯನ್ನ ಕೇಳೋದಿಕ್ ಬರ್ತಾನೆ. ಅಲ್ಲಿ ಎಲ್ಲರೂ ಒಂದು ಒಬ್ಬ ತಾಯಿ, ಒಬ್ಬ ಗೃಹಿಣಿ ಮನೆಯೊಳಗೆ ಭಿಕ್ಷುಕನನ್ನ ಕರೆದು ಚೆನ್ನಾಗಿ ಮಾತಾಡಿಸಿ, ನೀವು ಊಟ ಮಾಡಿ ಕೂತ್ಕೊಳ್ರಿ ಅಂತ ಮಾತಾಡ್ಸ್ತಾಳೆ. ಆಶ್ಚರ್ಯ ಆಗ್ಬಿಡುತ್ತೆ ಆ ಭಿಕ್ಷುಕರಿಗೆ. ನಾನು ಇಷ್ಟೆಲ್ಲ ಊರುಗಳಲ್ಲಿ ನಾನು ಭಿಕ್ಷೆ ಬೇಡೋದಕ್ಕೆ ಹೋಗಿದ್ದೀನಿ, ಆದ್ರೆ ಈ ತಾಯಿ ಎಷ್ಟೊಂದು ಒಂದು ನನ್ನನ್ನು ಎಷ್ಟು ಚೆನ್ನಾಗಿ ಉಪಚರಿಸಿದಲ್ಲ, ಯಾಕೆ ಇರ್ಬೋದು ಅಂತ ಕೇಳ್ತಾಳೆ. ಅದಕ್ಕೆ ಆ ತಾಯಿ ಕೇಳ್ತಾನೆ, ಅಲ್ಲಮ್ಮ ನಿನಗೆ ಎಷ್ಟು ವರ್ಷ ಅಮ್ಮ ನಿನಗೆ ಅಂತ ಕೇಳ್ತಾನೆ. ಆಶ್ಚರ್ಯ ಅವನಿಗೆ, ಅಂದ್ರೆ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರಲ್ಲ, ಎಂತ ಒಂದು ಒಳ್ಳೆಯ ಬುದ್ಧಿ ಇದೆ, ಎಂತ ಒಂದು ಹೃದಯ ವೈಶಾಲ್ಯತೆ ಇದೆ, ಎಷ್ಟು ವರ್ಷ ನಿನಗೆ ಅಂತ ಹೇಳ್ತಾರೆ. ಅದಕ್ಕೆ ಆಕೆ ಹೇಳ್ತಾಳೆ, ನನಗೆ 10 ವರ್ಷ ಅಂತ. ಆಶ್ಚರ್ಯ ಆಗ್ಬಿಡುತ್ತೆ. ಹಾಗೆ ಗೃಹಿಣಿ ಹುಡುಗಿ ಆಗಿದ್ರೆ 10 ವರ್ಷ ಅಂದ್ರೆ ನಂಬೋದು, ನೀನೇನಮ್ಮ 10 ವರ್ಷ ಅಂತ ಹೇಳ್ತೀಯ, ಆಯ್ತು ನಿನ್ನ.